Madam, ತಮ್ಮನ ಎರಡನೇ ಸಿನಿಮಾ, ಎರಡನೇ ಸಲ ನೋಡ್ತಾ ಇರೋದು, ಒಂದು ಪೇಡ್ ಪ್ರೀಮಿಯರ್, ಒಂದು first day first show.
actually ನಿನ್ನೆ ಪೇಡ್ ಪ್ರೀಮಿಯರ್ ಅಲ್ಲಿ ನೋಡಿದಾಗ ಒರಯನ್ ಮಾಲ್ ಅಲ್ಲಿ ನೋಡಿದ, ಆಯ್ತಾ? ಬಟ್ ಇವತ್ತು ನಿಜವಾದ ಆಡಿಯನ್ಸ್ ಜೊತೆ ಸಿನಿಮಾ ನೋಡಿದ್ದು. ಫಸ್ಟ್ ಆಫ್ ಆಲ್ ತುಂಬಾ ಖುಷಿ ಆಗುತ್ತೆ ಸಿನಿಮಾ ನೋಡಿ. ಎರಡನೇದು, ಜನ ಸೆಕೆಂಡ್ ಹಾಫ್ ಅಲ್ಲಿ ರಿಯಾಕ್ಟ್ ಮಾಡ್ತಾ ಇರೋ ರೀತಿ ಅಥವಾ ಕಿರ್ಚಾಡ್ತಾ ಇರೋ ರೀತಿ ಅಥವಾ ಏ ಬೇಗ ಇದ್ ಮಾಡೋ ಅದ್ ಮಾಡೋ ಅಂತ ಹೇಳ್ತಾ ಇರೋ ರೀತಿ ಒಂದ್ ಅರ್ಥ ಆಗುತ್ತೆ. ಆಡಿಯನ್ಸ್ ರಿಯಾಕ್ಷನ್ ತುಂಬಾ ಚೆನ್ನಾಗಿದೆ ಸಿನಿಮಾಕ್ಕೆ. ಸೊ ತುಂಬಾ ಖುಷಿ ಆಗುತ್ತೆ, ಅವನಿಗೋಸ್ಕರ ತುಂಬಾ ಖುಷಿ ಆಗುತ್ತೆ. ಖುಷಿ ವಿಚಾರ ಏನಂದ್ರೆ, ಎರಡನೇ ಚಿತ್ರದಲ್ಲಿ ತುಂಬಾ ದೊಡ್ಡ ದೊಡ್ಡ ದಿಗ್ಗಜರ ಜೊತೆ ಕೆಲಸ ಮಾಡೋ ಅವನಿಗೊಂದು ಅವಕಾಶ ಸಿಕ್ತು. The best emotion was when I saw him working with Nagabharana sir, ನಮ್ಮ ತಂದೆ ಕೆಲಸ ಮಾಡಿರೋ ಒಬ್ರವರು. So and Jagapathi Babu and Kishore, I'm a very big fan, ಪ್ರತಿಯೊಬ್ಬರಿಗೂ ಗೊತ್ತು. ಸೊ ಖುಷಿ ಆಗುತ್ತೆ ದಟ್ ಅವನಿಗೆ ಈ ಥರ ಬ್ರೇಕ್ ಸಿಕ್ತು ಅಂತ. I am very thankful to Tarun, I am very thankful to the entire team and Puneeth sir. ನಿಜವಾಗ್ಲೂ he's a different vision of a director. So ತುಂಬಾ ಖುಷಿ ಆಗುತ್ತೆ. Very very happy for the team. ಪ್ರಿಯಾಂಕಂಗ್ ಒಳ್ಳೇದಾಗ್ಲಿ, ರಾಣಂಗ್ ಒಳ್ಳೇದಾಗ್ಲಿ, ಈ ಒಂದು ಏಳುಮಲೆ ತಂಡಕ್ಕೆ ತುಂಬಾ ಒಳ್ಳೇದಾಗ್ಲಿ.
ಮೇಡಮ್, 2003ನಲ್ಲಿ ನಡೆದಂತ ಒಂದು ರಿಯಲ್ ಇನ್ಸಿಡೆಂಟ್, ಆ ಇನ್ಸಿಡೆಂಟ್ ಎಲ್ರಿಗೂ ಗೊತ್ತಿರುವಂತದ್ದು. ಆ ಇನ್ಸಿಡೆಂಟ್ ನಲ್ಲಿ ಒಂದು ಲವ್ ಸ್ಟೋರಿ ತರುವಂತದ್ದು ಅಷ್ಟು ಈಸಿ ಕೆಲಸ ಅಲ್ಲ.
ತುಂಬಾ ಚೆನ್ನಾಗಿ ಕನೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಅನ್ಸ್ತು ನನಗೆ. ಸ್ಪೆಷಲಿ ಸೆಕೆಂಡ್ ಹಾಫ್ ಅಲ್ಲಿ 2003 ಅಲ್ಲಿ ಒಂದ್ ರಾತ್ರಿಯಲ್ಲಿ ನಡೆದಿರೋ ಕತೆನ ಈ ಚಿತ್ರಕ್ಕೆ ತುಂಬಾ ಚೆನ್ನಾಗಿ ಕನೆಕ್ಟ್ ಮಾಡ್ಕೊಂಡು ಹೋದ್ರು. ಅಂಡ್ I think ಅದೇ ಒಂದು ಹೈಲೈಟ್ ಅನ್ಸುತ್ತೆ ಸಿನಿಮಾ ಅಲ್ಲಿ. ಇಷ್ಟು ಇಷ್ಟು ಸೂಪರ್ ಆಗಿ ಮಾಡಿರೋದು, ಇಷ್ಟು ಸೂಪರ್ ಆಗಿ ಅದ್ ಬ್ಲೆಂಡ್ ಆಗಿ ಆಗಿರೋದು. I love it, super.
ಹೇಳ್ತಾ ಇದ್ರು ಮನೆಗೆ ಹೋದ್ಮೇಲೆ ನಿನ್ನೆ ಅತ್ರಿ ಅಂತ ಹೇಳಿ, ಮನೆಗೆ ಹೋದ್ಮೇಲೆ ಕಣ್ಣಲ್ಲಿ ನೀರ್ ಬಂತು ಅಂತ ಹೇಳಿ.
ನಿನ್ನೆ ರಾತ್ರಿ ಅಲ್ಲ, ಅಲ್ಲೇ ಅತ್ತೆ. ಬಟ್ ಆ ಒಂದು ರಿಯಾಕ್ಷನ್ ನೋಡಿ, ಅಂದ್ರೆ ಇವತ್ತು ಅತ್ತೆ.
ಇವನ್ ಸೊನಾಲ್ ಮೇಡಮ್ ಹೇಳ್ತಾ ಇದ್ರು, ಬೈತಾ ಇದ್ರಿ ಚಿನ್ನಿಗೆ ಅಂತ ಹೇಳಿ, ನಿನ್ನಿಂದ ನಮ್ ತಮ್ಮ ಹಿಂಗ ಆದ ಇವತ್ತು ಅಂತ ಹೇಳಿ.
ಇಲ್ಲ ಇಲ್ಲ, ಇನ್ಫ್ಯಾಕ್ಟ್ ನಂಗೆ ಪ್ರಿಯಾಂಕಾ ತುಂಬಾ ಇಷ್ಟ ಆದ್ರು ಸಿನಿಮಾ ಅಲ್ಲಿ. ಅವ್ರಿಬ್ರದ್ದು ಬಾಂಡ್ ನಂಗೆ ತುಂಬಾ ಇಷ್ಟ ಆಗುತ್ತೆ. ಮೊದಲನೇ ಬಾರಿ ಅವ್ರಿಬ್ರು ಒಬ್ರಿಗೊಬ್ರು ನೋಡಿ ಕಣ್ಣೀರ್ ಹಾಕಿದಾಗ ಎಲ್ಲಾರ್ಗು ಕಣ್ಣೀರ್ ಬಂದೇ ಬರುತ್ತೆ.
Okay, as being audience, cinema ನೋಡಕ್ ಬರುವಂತ ಆಡಿಯನ್ಸ್ ಏನ್ ಹೇಳಿಕ್ಕೆ ಇಷ್ಟಪಡ್ತಾರೆ ಏಳು ಮಲೆನಲ್ಲಿ?
ನನ್ಗೆ ಒಂದ್ ಹೇಳ್ತೀನಿ, ಹೊಸಬ್ರಿಗೆ ಯಾವತ್ತೂ ನಮ್ಮ ಕರ್ನಾಟಕದ ಜನ ಯಾವತ್ತೂ ಕೈ ಬಿಟ್ಟಿಲ್ಲ. ಯಾವಾಗ್ಲೂ ಕೈ ಹಿಡಿದು ಮುಂದೆ ನಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ನನಗೂ ಅಷ್ಟೇ, ನಾನು ಮೊದಲನೇ ಬಾರಿ ಹೀರೋಯಿನ್ ಆದಾಗ ಮೊದಲನೇ ಮೂರ್ನಾಲ್ಕು ಚಿತ್ರ ತುಂಬಾ ಪ್ರೀತಿ ತೋರ್ಸಿದ್ರು. ಅದೇ ತರಾನೇ ಈ ತಂಡಕ್ಕೂ ಪ್ರೀತಿ ತೋರಿಸಿ ಬನ್ನಿ. ಏಳುಮಲೆ ಎಲ್ರು ನೋಡಿ, ಎಲ್ರು ಇಷ್ಟಪಡ್ತೀರಾ. ಇದು ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಚಿತ್ರ. ಸೊ ದಯವಿಟ್ಟು ಎಲ್ರು ಬನ್ನಿ ಸಿನಿಮಾ.
Thank you.
ಈಗ ತಾನೆ first day first show Elumale ನೋಡ್ಕೊಂಡ್ ಬಂದೆ.
ನಮ್ಮ ಇಡೀ ಸನಪಂತನ ತಂಡ ಜೊತೆ ಸಿನಿಮಾ ನೋಡಿದ್ವಿ ಅಂಡ್ ಏಳುಮಲೆ ತಂಡ ಜೊತೆ ಸಿನಿಮಾ ನೋಡಿದ್ವಿ. ನಿಜವಾಗ್ಲೂ ಬಹಳ ಹೆಮ್ಮೆ ಆಗ್ತಿದೆ ಈ ತರ ಒಂದು kannada cinema ನೋಡಿದೀನಿ ಅಂತ. ರಾಣ ಅವರು ಅವ್ರೆಷ್ಟು ಕಷ್ಟಪಟ್ಟಿದಾರೋ ಅದು ಸ್ಕ್ರೀನ್ ಮೇಲೆ ಎದ್ದು ಕಾಣಿಸ್ತಾ ಇದೆ. ಅಂಡ್ ಪ್ರಿಯಾಂಕಾ ಅವರು ಅಷ್ಟೇ, ಹೊಸ ಪ್ರತಿಭೆ ಆದ್ರೂನು ಬಹಳ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಡೈರೆಕ್ಟರ್ಗೆ ಆಮೇಲೆ ತರುಣ್ ಅಣ್ಣಂಗೆ ಇಬ್ಬರು ಕಂಗ್ರಾಚುಲೇಷನ್ಸ್ ಹೇಳ್ಬೇಕು. ಡೈರೆಕ್ಟರ್ ತುಂಬಾ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಅಂಡ್ ನಮ್ಮ ತರುಣ್ ಸುಧೀರ್ ಅವ್ರಿಗೆ, ನಮ್ಮ ತರುಣ್ ಅಣ್ಣಂಗೆ ಇಂಥ ಒಂದು ಮೂವಿ ಪ್ರೊಡ್ಯೂಸ್ ಮಾಡಿದಾರೆ ಅಂತ ಬಹಳ ಖುಷಿ ಆಗ್ತದೆ. ಸೊ ಇಂಥ ಒಂದೇ ಸುಮ್ಮನೆ ಪ್ರೊಡ್ಯೂಸ್ ಮಾಡಾದ್ಮೇಲೆ ಜನ ಬಂದು ಇಂಥ ಸಿನಿಮಾಗೆ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊತೀನಿ. ಸೊ ಎಲ್ರೂ ಬನ್ನಿ, ಕನ್ನಡ ಸಿನಿಮಾನ ಥಿಯೇಟರ್ ಅಲ್ಲೇ ನೋಡಿ, ಏಳು ಮಳೆನ ನೋಡಿ ಅಂಡ್ ಈ ಸಿನಿಮಾ ಗೆಲ್ಸಿ ಅಂತ ಕೇಳ್ಕೊತೀನಿ. Thank you. ಅಯ್ಯೋ ಸರ್, ಒಂದಲ್ಲ ಎರಡಲ್ಲ, ತುಂಬಾ ಇಮೋಷನ್ಸ್ ಇದೆ. ಅಂಡ್ ಈ ತರ ಲವರ್ಸ್ ನ ನೋಡಿ ತುಂಬಾ ತುಂಬಾ ವರ್ಷಗಳಾಗಿತ್ತು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ. ಈ ತರ ಒಂದು ಪ್ರೀತಿ ಇರೋ ಕತೆ ನೋಡಿ ತುಂಬಾ ವರ್ಷಗಳಾಗಿತ್ತು. ಅಂಡ್ ಅವ್ರು ಪಡೋ ಕಷ್ಟ ಇದೆ, ಆ ಕಷ್ಟನ ನೀವು ಸಿನಿಮಾ ನೋಡ್ಬೇಕು. ಆ ಒಂದು ಪ್ರೀತಿನ ಪಡೆಯಕ್ಕೆ ಪಡೋ ಕಷ್ಟ ಬಹಳ ಬಹಳ ಸುಂದರವಾಗಿ ತೋರಿಸಿದ್ದಾರೆ, ಬಹಳ ಚೆನ್ನಾಗಿ ತೋರಿಸಿದ್ದಾರೆ. ಅಂಡ್ ಎಲ್ರಿಗೂ ಕನೆಕ್ಟ್ ಆಗುತ್ತೆ ಅದು. ಸೊ ಪುನೀತ್ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಸರ್, ಅವ್ರ ಪ್ರೀತಿಗೆ ಮಾದಪ್ಪನ ಆಶೀರ್ವಾದ ಸಿಗುತ್ತೆ ಅಂತೀರಾ?
ಅದ್ ಮಾದಪ್ಪನ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರುತ್ತೆ. ಆ ಪ್ರೀತಿ ಸಿಗುತ್ತೆ ಇಲ್ವೋ ನೀವು ಸಿನಿಮಾಲೇ ನೋಡ್ಬೇಕು.